ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನೆಲ್ಗೆ ಸ್ವಾಗತ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ದಂಪತಿ ಡಿವೋರ್ಸ್ ತೆಗೆದುಕೊಳ್ತಾ ಇದ್ದಾರೆ ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ಸಂಚಲನ ಕ್ರಿಯೇಟ್ ಮಾಡಿಬಿಟ್ಟಿದೆ. ಹೌದು, ಅದು ನಿಜ ಅಂತೆಲ್ಲ ಕಡೆ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೆಲ್ಲದರ ನಡುವೆ ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸ ಆಗಿದೆ. ಏನಪ್ಪಾ ಅದು ಅಂತ ಅಂದ್ರೆ, ಕೋರ್ಟ್ಗೆ ಹೋಗಿದ್ದಾರೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ. ಕೋರ್ಟ್ ಮುಗಿದ ನಂತರ ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ಇಬ್ಬರು ಮೆಟ್ಲು ಇಳಬೇಕಾದ್ರೆ ಕೈ ಕೈ ಹಿಡ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಇವರಿಬ್ಬರು ಡಿವೋರ್ಸ್ ತೆಗೆದುಕೊಂಡು ಹೋದವ್ರ ರೀತಿ ಕಾಣಿಸ್ತಾ ಇಲ್ವಲ್ಲ? ಯಾಕೆ ಅಂತ ಹೇಳಿದ್ರೆ ಇಬ್ಬರು ಕೂಡ ನಗ್ನಗ್ತಾ ಖುಷಿ ಖುಷಿಯಾಗಿದ್ದಾರೆ, ಕೈ ಕೈ ಹಿಡ್ಕೊಂಡು ಆರಾಮಾಗಿ ಬರ್ತಾ ಇದ್ದಾರೆ. ಇವ್ರ ಹಿಂದೆ ಒಬ್ರು ಲಾಯರ್ ಇದ್ದಾರೆ, ಪೊಲೀಸ್ನವರು ಇದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಸಹಜವಾಗಿ ಸಿನಿಮಾ ಶೂಟಿಂಗ್ನಲ್ಲಿ ಇರ್ತಾರಲ್ಲ ಆ ರೀತಿಯಾಗಿ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ಸತ್ಯ ಮತ್ತು ಸುಳ್ಳು ಅಂತ ಹೇಳಿ. ಈ ಸ್ಟಾರ್ಗಳನ್ನ ನಂಬೋದಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಬಾರಿ ತಮ್ಮ ಸಿನಿಮಾಗಳನ್ನ ಸಿನಿಮಾಗಳ ಪ್ರಚಾರಕ್ಕಾಗಿ ತಮ್ಮ ವೈಯಕ್ತಿಕ ಜೀವನವನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಅಡ ಇಟ್ಟು ಬಿಡ್ತಾರೆ. ಅಂಥದ್ದೇ ಉದಾಹರಣೆಗಳನ್ನು ನಾವು ಸಾಕಷ್ಟು ಗಮನಿಸಿದ್ವಿ. ಹಾಗಾಗಿನೇ ಇದು ಅನುಮಾನಕ್ಕೆ ಕಾರಣ ಆಗ ಕಾರಣ ಆಗಿರುವಂಥ ವಿಚಾರ. ಏಕೆ ಅಂತ ಹೇಳಿದ್ರೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಇಬ್ಬರನ್ನೂ ಕೂಡ ನಾವು ಗಮನಿಸಬಹುದು. ಕೋರ್ಟ್ನಲ್ಲಿ ಇಬ್ಬರು ಅಕ್ಕಪಕ್ಕನೇ ಕೂತ್ಕೊಂಡಿದ್ದಾರೆ, ಆರಾಮಾಗಿ ನಗ್ನಗ್ತಾನೆ ಇದ್ದಾರೆ. ಜೊತೆಗೆ ಕೋರ್ಟ್ ಮುಗಿದ ನಂತರ ಹೊರಗಡೆ ಬರುವಂಥ ಸಂದರ್ಭದಲ್ಲಿಯೂ ಕೂಡ ವಿಡಿಯೋದಲ್ಲಿ ಗಮನಿಸಬಹುದು, ಇಬ್ಬರೂ ಕೂಡ ಕೈ ಕೈ ಹಿಡ್ಕೊಂಡೇ ಬರ್ತಾ ಇದ್ದಾರೆ. ಹಾಗಾದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಅನುಮಾನ ಅಂತೂ ಖಂಡಿತವಾಗಿಯೂ ಬರುತ್ತೆ. ಹಾಗಾದ್ರೆ ಇವರಿಬ್ಬರು ನಟಿಸಿರುವಂಥ ಒಂದು ಸಿನಿಮಾ ಇದೆ, ಯಾವುದಪ್ಪ ಅಂದ್ರೆ ಕ್ಯಾಂಡಿ ಕ್ರಶ್ ಅಂತ ಹೇಳಿ. ಆ ಸಿನಿಮಾದ ಪ್ರಚಾರಕ್ಕಾಗಿ ಇವರಿಬ್ಬರು ಈ ರೀತಿಯಾಗಿ ಮಾಡಿದ್ರಾ ಅನ್ನೋ ಅನುಮಾನವೂ ಕೂಡ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಪ್ರಚಾರದ ಭರಾಟೆಯಲ್ಲಿ ಸ್ಟಾರ್ಗಳು ಏನು ಬೇಕಾದರೂ ಮಾಡೋದಕ್ಕೆ ಮುಂದಾಗ್ತಾರೆ. ಅವರ ಕ್ಯಾಂಡಿ ಕ್ರಶ್ ನಟನೆಯ ಸಿನಿಮಾ ಏನಿದೆಯಲ್ಲ ಅದರ ಪ್ರಚಾರಕ್ಕಾಗಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಕ್ಯಾಂಡಿ ಕ್ರಶ್ ಸಿನಿಮಾದಲ್ಲಿ Nivedita Gowda heroine, Chandan Shetty hero. ಹಾಗಾಗಿ ಈ ಸಿನಿಮಾ ಈ ರೀತಿಯಾಗಿ ಪ್ರಚಾರಕ್ಕೆ ಮುಂದಾಗಿದ್ದಾರೆ, ಈ ಸಿನಿಮಾದ ಪ್ರಚಾರಕ್ಕೆ ಅಂತ ಹೇಳಲಾಗ್ತಾ ಇದೆ. ಈ ವಿಡಿಯೋವನ್ನು ಕೂಡ ನಾವು ಗಮನಿಸಿದ್ರೆ ಇವರ ಡಿವೋರ್ಸ್ ಸುದ್ದಿ ಬಹುತೇಕ ಸುಳ್ಳು ಅಂತಾನೆ ಗೊತ್ತಾಗ್ತಾ ಇದೆ.